ಈಗ ಇಡೀ ಊರಿಗೆ ಗೊತ್ತಾಗ್ತದೆ ಅನ್ಯರಿಲ್ಲ ನಮ್ಮ ಅಂತ ಹೇಳಿ. ಹಾಗೆಲ್ಲ ಹಿಂದೂಗಳು ಸೇರ್ಕೊಂಡು ಮಾಡುವಂತ ಒಂದು ಕಾರ್ಯಕ್ರಮ ಇವತ್ತು ಇಡೀ ಒಂದು ಹಿಂದೂ ಸಮಾಜವನ್ನು, ಸಮಗ್ರ ಹಿಂದೂ ಸಮಾಜವನ್ನಾಗಿ ಮಾಡ್ಲಿಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಜನ ಸೇರುವುದಿಲ್ಲ. ಕಳೆದ ಹಲವಾರು ದಿನಗಳಿಂದ ಇಲ್ಲಿ ಶ್ರಮ ಕಳೆದುಕೊಂಡು ಬರ್ತಾ ಇತ್ತು. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ನಲವತ್ತರಿಂದ ಐವತ್ತು ಸಾವಿರ ಜನ ಬಂದು ಈ ಕುಗ್ರಾಮದಲ್ಲಿ. ಪದಾಲ ಅಂತ ಹೇಳಿದ್ರೆ ಎಲ್ಲಿಂದ ಗೊತ್ತಿಲ್ಲ. ನಮ್ಮ ಹುಡುಗರು ಹೇಳಿದ್ರು, ಸೌಜನ್ಯ ಪರ ಹೋರಾಟದ ಹುಡುಗರು ಹೇಳಿದ್ರು, ಮಹೇಶಣ್ಣ ನೀವು ಬರ್ಬೇಕು ಇಲ್ಲಿಗೆ ಅಂತ ಹೇಳಿ. ಯಾಕೆಂತ ಕೇಳಿದ್ರೆ, ಇದು ಯಾರೋ ಅನ್ಯರೆಲ್ಲ ಈ ಭೂಮಿ ನಮ್ದು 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 ನಮ್ದು, ನಾವಿಲ್ಲದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಇಲ್ಲಿಯ ಹಿಂದೂ ಸಮಾಜದ ಎಲ್ಲಾ ಜನರು ಒಟ್ಟಿಗೆ ಸೇರಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಇದು ನಮ್ಮದು, ನಾವೇ ಮಾಡ್ತೇವೆ ಅಂತ ಹೇಳಿ ಒಂದು ಹೋರಾಟದಾಗಿ ಇದನ್ನು ಮಾಡಿ ಇವತ್ತು ಈ ದೇವಸ್ಥಾನವನ್ನು ಕಟ್ಟಿ ಯಾರದು ಅಂಗಿಗೆ ಗುರಿಯಾಗದು, ಯಾರತ್ರ ಅಂಗಲಾಚದೆ. ಈ ದೊಡ್ಡ ದೊಡ್ಡ ಪಿಂಡಗಳೆಲ್ಲ ಇದ್ದ ಯಾರ ಕೈಗೆ ಯಾರ ಹತ್ರ ದುಡ್ಡು ಕೇಳಲಿಲ್ಲ, ಯಾರ ಕೈಯಲ್ಲಿ ದುಡ್ಡು ಕೇಳಲಿಲ್ಲ. ಎಲ್ಲ ದೇವಸ್ಥಾನದವ್ರು ಹೋಗ್ತಾರಲ್ಲ, ನಮ್ಗೆ ಜೀರ್ಣೋದ್ಧಾರಕ್ಕೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ. ಇಲ್ಲಿಯ ಜನರು ಹೇಳಿದಿಷ್ಟೇ, ಇಂಥ ಪಾಪಿಗಳಿಂದ ದುಡ್ಡು ತಗೊಳ್ಬಾರ್ದು, ಇಂಥವ್ರ ಹೆಸರು ನಮ್ಮ ಕಾಗದದಲ್ಲಿ ಬರಬಾರ್ದು ಅಂತ ಹೇಳಿ ಇಡೀ ಊರು ಸೇರಿ ದೇವಸ್ಥಾನವನ್ನು ಕಟ್ಟಿದ್ರು. ಇದು ಇದು ಹಿಂದುತ್ವ, ಇದು ಹಿಂದೂ ಧರ್ಮ. ಅದನ್ನು ತುಂಬಾ ತುಂಬಾ ಅಂತ ಹೇಳಿದ್ರೆ ಬಹಳ ಪ್ರೀತಿಯಿಂದ ಈ ಭಾಗದ ಎಲ್ಲಾ ಹಿಂದೂಗಳ ಮನೆ ಮನೆಗಳನ್ನು, ಮನ ಮನಗಳನ್ನು ನಾನು ಖಂಡಿತ ಅಭಿನಂದಿಸ್ತೇನೆ. ಯಾಕಂತ ಹೇಳಿದ್ರೆ ನಾನು ನಲವತ್ತೆರಡು ವರ್ಷದಲ್ಲಿ ಮಾಡಿದಂತಹ ಸನಾತನ ಹಿಂದೂ ಧರ್ಮದ ಕೆಲಸಕ್ಕೆ ಸಿಕ್ಕಿದಂತ ಇದೊಂದು ದೊಡ್ಡ ಜಯ, ದೊಡ್ಡ ಜಯ. ಹಿಂದೂಗಳು ಇಷ್ಟು ಬೇಗ ಇಷ್ಟು ಜಾಗೃತರಾಗ್ತಾರೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಧರ್ಮ ಸ್ಥಾಪನೆ ಆಗ್ತದೆ, ಭಾರತ ವಿಶ್ವಗುರು ಆಗ್ತದೆ. ಇದು ನಮ್ಮ ಕಲ್ಪನೆ ಇರುವುದು. ತುಂಬಾ ಸಂತೋಷ ಆಯ್ತು ನನಗೆ ಇಲ್ಲಿಗೆ ಬರ್ಲಿಕ್ಕೂ ಸಂತೋಷ ಆಯ್ತು. ಇಲ್ಲಿ ಎಲ್ಲ ವಾತಾವರಣ ನೋಡುವಾಗ ಸಾಕ್ಷಾತ್ ಎಲ್ಲಾ ದೇವರ ಅಧಿಪತಿ ಸುಬ್ರಹ್ಮಣ್ಯ, ಅದರ ಜೊತೆಯಲ್ಲಿ ಕಲ್ಕುಡ. ಕಲ್ಕುಡ ಅಂದ್ರೆ ಏನು ಇಲ್ಲಿ ಹೇಳ್ತಾರಂತೆ, ನಾವಿಲ್ಲದ ಕಲ್ಕುಡನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಕಲ್ಕುಡನಲ್ಲಿ ಹೇಗೆ ಮಾತಾಡಿ ಮಾಡ್ಲಿಕ್ಕೆ ಆಗುದಿಲ್ಲ ನಮ್ ನಾವು ನೋಡ್ತೇವೆ. ಕಲ್ಕುಡನನ್ನು ಹೇಗೆ ಮಾಡ್ಬೇಕು ನಮ್ಗೆ ಗೊತ್ತಿದೆ.
ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಒಂದು ಗೀತೆಯನ್ನು ಪ್ರಸ್ತುತಪಡಿಸುವಂತ ಶ್ರೀಮತಿ ಜ್ಯೋತಿ ಉಮೇಶ್ ನಿರ್ಮಾಣದಲ್ಲಿ
ನಾವು ದೈವ ದೇವರುಗಳಿಗೆ ಎದುರುವುದಿಲ್ಲ, ನಾವು ಪ್ರೀತಿಸುವವರು, ನಾವು ಸತ್ಯದಲ್ಲಿ ಬದುಕುದವರು.
ಪದಾಳ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಪುಣ್ಯದ ಈ ಮಣ್ಣಲ್ಲಿ ಎಲ್ಲ ಗುರು ಹಿರಿಯರೇ, ತಂದೆ ತಾಯಿದಿರೇ, ಅಣ್ಣಂದಿರೇ, ಅಕ್ಕಂದಿರೇ, ದಯವಿಟ್ಟು ನಿಮ್ಮ ಕೈಲಾದ ಒಂದು ಪ್ರೋತ್ಸಾಹ ಸಹಾಯವನ್ನು ನೀಡಿ.
ನಾವು ದೈವ ದೈವದ ಹತ್ರವೇ ಪ್ರಾರ್ಥನೆ ಪ್ರಾರ್ಥನೆ ಮಾಡಿ ಕೇಳ್ತೇವೆ ನಾವು, ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಯಾರೋ ಒಂದು ಊರಿನಲ್ಲಿ ನಾಲ್ಕು ಮಂದಿ ಏನೋ ಅನ್ಯರು ಸೇರಿ ನಾವಿದ್ರೆ ಮಾತ್ರ ಆಗುದಂದ್ರೆ ಆಗುದಿಲ್ಲ.
ಅಂಧನ ಬಾಳಿಗೆ ಬೆಳಕಾಗಿ, ಇರುಳಿನ ರವಿಯಿದೆ ಕನ್ನಡವೇ ಕೊಡುವಂತ ಕೈಗಳೇ
ಅದು ಹಿಂದೂ ಇದ್ರೆ ಮಾತ್ರ ದೈವಗಳ ಕಾರ್ಯ ಆಗುದು.
ಒಬ್ಬ ಜೈನನ, ಒಬ್ಬ ಗೌಡನ, ಒಬ್ಬ ಶೆಟ್ಟಿ ಇದ್ರೆ, ಒಬ್ಬ ಭಟ್ಟನ ಇದ್ರೆ ಆಗುದಲ್ಲ. ಎಲ್ಲರನ್ನು ಸೇರಿಸಿ ಮಾಡಿದ್ರೆ ಮಾತ್ರ ಆಗುವಂಥದ್ದು. ನಾವಿಲ್ಲದಿದ್ರೆ ಆಗುದಿಲ್ಲ ಅಂತ ಹೇಳಿದ್ರೆ ಅವನ ಅಪ್ಪನ ಮನೆ ಗಂಟಲ್ಲ. ಯಾರು ಹೇಳ್ತಾನೆ ಅವನ ಅಪ್ಪನ ಮನೆ ಗಂಟಲ್ಲ ಇದು, ಗೊತ್ತಾಯ್ತಲ್ಲ? ಒಳ್ಳೆಯ ಕೆಲಸ ಇದು, ಎಲ್ಲರೂ ಸೇರ್ಕೊಂಡು ಮಾಡುವಂತ ಹೇಳಿ ನಮ್ಮೊಟ್ಟಿಗೆ ಜೊತೆಯಾಗಿ ಬರ್ಲಿ, ಜೊತೆಯಾಗಿ ಬರ್ಲಿ. ನಾವು ಬೇರೆ ನೀವು ಬೇರೆ ಅಂತ ಹೇಳಿ ಹಿಂದೂ ದೇವಸ್ಥಾನವನ್ನು ಒಳಗೆ ಹಾಕಿ ಅದರಿಂದ ಬರುವ ಆದಾಯವನ್ನು ತಿಂತ ಹೋದ್ರೆ ನಾವು ಬಿಡುದಿಲ್ಲ, ಖಂಡಿತ ಬಿಡುದಿಲ್ಲ. ಇದು ನಮ್ಮ ಧ್ಯೇಯ ಇರುವಂತ. ಇಲ್ಲಿ ತುಂಬಾ ಸಂತೋಷ ಆಯ್ತು. ಈಗ ಮೈಕದಲ್ಲಿ ಒಂದು ಮಾತು ಕೇಳಿದೆ, ಅದು ಸಣ್ಣ ಮಾತು, ಅದು ಹೇಳಲೇಬಾರ್ದು. ನಾವು ಹಿಂದೂಗಳು ಎಂಬತ್ತೇಳು ಪರ್ಸೆಂಟ್ ಹಿಂದೂಗಳಿದ್ದೇವೆ, ನಾವು ಯಾಕೆ ಭಿಕ್ಷೆ ಬಿಡಬೇಕು? ಅದೇ ಸುಬ್ರಹ್ಮಣ್ಯನ ಬೇಕಂದ್ರೆ ಸುಬ್ರಹ್ಮಣ್ಯ ತರಿಸ್ಬೇಕು ದುಡ್ಡು. ಬಂದವನಿಗೆ ಜ್ಞಾನ ಕೊಡ್ಬೇಕು, ಇಲ್ಲಿ ದುಡ್ಡು ಕಮ್ಮಿ ಇದೆ, ದುಡ್ಡು ಹಾಕಪ್ಪ ಅಂತ ಹೇಳಿ. ಅದು ಸುಬ್ರಹ್ಮಣ್ಯನ ಕೆಲಸ. ನಾವು ಭಿಕ್ಷೆ ಬಿಡ್ಬೋದು ಯಾವಾಗ? ಭಿಕ್ಷೆ ಬೇಡಿ ಬೇಡಿ ಈ ಇಂಥ ಅತ್ಯಾಚಾರಿಗಳ ಕೈಯಲ್ಲೆಲ್ಲ ಭಿಕ್ಷೆ ಬೇಡಿ ಬೇಡಿ ದುಡ್ಡು ತಗೊಂಡು ತಗೊಂಡು ಈಗ ಎಲ್ಲಾ ದೇಶ ದೇವಸ್ಥಾನದ ಆಡಳಿತ ಮುಖ್ಯಸ್ಥರು ಅಲ್ಲೇ ಹೋಗಿ ಕಾಲಿಗೆ ಬಿದ್ದು ಸಾಯ್ತಾರೆ. ಅದಾಗ್ಬಾರ್ದು, ಅದಾಗ್ಬಾರ್ದು. ಈ ದೇವಸ್ಥಾನದಿಂದ ಆ ಜಾಗೃತಿ ಬರ್ಬೇಕು ಇಡೀ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ. ಈ ಪದಾಲ ಸುಬ್ರಹ್ಮಣ್ಯ ದೇವರಿಂದ ಎಲ್ಲರ ದೇವರ ಅಧಿಪತಿ ಸುಬ್ರಹ್ಮಣ್ಯ ದೇವರು ಎಲ್ಲ ಜನರಿಗೆ ಬುದ್ಧಿ ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ದೇವಸ್ಥಾನದ ಆಡಳಿತ ಮುಖ್ಯಸ್ಥರ ಇದ್ದಾನೆ, ಹಿಂದೂ ದೇವಸ್ಥಾನದ ಆಡಳಿತ ಮುಖ್ಯಸ್ಥರ ಆ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಕಾಸಿದ್ರೆ ಮಾತ್ರ ದೇವಸ್ಥಾನ ಆಗುದು ಅಂತ ಹೇಳಲೇಬಾರ್ದು, ಹೇಳಲೇಬಾರ್ದು. ಎದೆ ತಟ್ಟಿ ಹೇಳ್ಬೇಕು, ಇದು ನಮ್ಮ ದೇವಸ್ಥಾನ, ನಾವು ಮಾಡ್ತೀವಿ. ಇದು ಸಂತೋಷ. ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ತುಂಬಾ ಸಂತೋಷ ಆಯ್ತು ಇಲ್ಲಿಗೆ ಬಂದು ಆ ಸುಬ್ರಹ್ಮಣ್ಯ ನೋಡಿ ತುಂಬಾ ಪ್ರಸನ್ನ.